ನಮಸ್ಕಾರ ಎಲ್ಲ ಓದುಗ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ ಪ್ರಸಾದ್ ಅಂತ. ನಿಮಗೆ ಸಂತೋಷವಾಗಿ ತಿಳಿಸೋ ವಿಷಯ ಏನು ಅಂದರೆ, ನನ್ನ ಇನ್ನೊಂದು ಕೃತಿ ನಿಮ್ಮ ಮಡಿಲನ್ನು ಸೇರ್ತಾ ಇದೆ, ಬದುಕು ಬದಲಾಯಿತು ಅಂತ. ಈ ಕೃತಿಗೆ ಆ ಹೆಸರು ಯಾಕಿಟ್ಟೆ ಅನ್ನೋದು ಬಹಳ ಮುಖ್ಯ. ಯಾಕೆ ಅಂತಂದರೆ, ಆರ್ಥಿಕ ಬಡತನ ಇದ್ದ ತಕ್ಷಣ ಅದನ್ನೇ ದೊಡ್ಡ ದೌರ್ಬಲ್ಯ ಅಂದ್ಕೊಂಡು ಏನನ್ನೂ ಸಾಧಿಸಲಿಲ್ಲ ಅನ್ನೋದು ಹೇಳ್ತಾರೆ. ಆದರೆ ಆರ್ಥಿಕ ಬಡತನ ಸಾಧನೆಗೆ ಅಡ್ಡಿ ಆಗಲ್ಲ. ಯಾಕಂದರೆ ಮಾನಸಿಕ ಬಡತನ ಇದ್ದಾಗ ಮಾತ್ರ ಶೂನ್ಯ ಸೃಷ್ಟಿಯಾಗುತ್ತೆ ಅಂತ ನನ್ನ ಭಾವನೆ. ನನ್ನ ಕೃತಿಯ ಒಡಲಾಳದಲ್ಲಿರೋದು ಅಂಥದ್ದೇ, ಅಂದರೆ ಆ ಥರದವ್ರದ್ದೇ ಬರೆದಿರೋದು ನಾನು. ಒಂದು ದೇಹಕ್ಕೆ ಎಪ್ಪತ್ತೆಂಟು ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ ಮಹಿಳೆ ಸಾವಿನ ದವಡೆಯಲ್ಲಿದ್ದರೂ ಕೂಡ ಆರುನೂರು ಏಳ್ನೂರು ಪೇಂಟಿಂಗ್ಸನ್ನು ಮಾಡಿದ್ದಾರೆ, ಅಂಥವ್ರ ಬಗ್ಗೆ ಬರೆದಿದ್ದೇನೆ. ಮತ್ತು ಬೆಳಗಾದರೆ ಚಪ್ಪಲಿ ಹೊಲ್ಕೊಂಡು ಬೀದಿಗಳಲ್ಲಿ ತರಕಾರಿ ಮಾರ್ಕೊಂಡಿದ್ದ ಮಹಿಳೆ ಕ್ಯಾನ್ಸರ್ ಆಸ್ಪತ್ರೆ ನಿರ್ದೇಶಕಿಯಾಗಿ ನಿವೃತ್ತರಾದಂಥ ಕಥೆ ಇದೆ. ಕಸ ಗುಡಿಸೋಕ್ಕೆ ಬ್ಯಾಂಕ್ನಲ್ಲಿ ಕಸ ಗುಡಿಸೋದಕ್ಕೆ ಬಂದಂಥ ಮಹಿಳೆ ಅದೇ ಬ್ಯಾಂಕ್ನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ರಿಟೈರ್ ಆದ ಕಥೆ ಇದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ವಿಶೇಷವಾಗಿ ಈ ರೀತಿಯ ಸಾಧಕರು ಅಂದರೆ ಮನೆಯವರಿಗೂ ಹೇಳದೆ ಮನೆ ಬಿಟ್ಟು ಹೋದಂಥ ವ್ಯಕ್ತಿ ದೋಸಾ ಪ್ಲಾಜಾ ಕಟ್ಟಿದ ಕಥೆ ಇದೆ. ಒಬ್ಬರಲ್ಲ ಇಬ್ಬರಲ್ಲ, ಅಂಥ ಅರವತ್ತಾರು ಜನ ಕೇವಲ ಸಾಂಕೇತಿಕ ಮಾತ್ರ, ಅರವತ್ತಾರು ಸಾವಿರ ಜನ ಇದ್ದಾರೆ. ಇಂಥವರು ಸತ್ತು ಹೋದ ಮೇಲೂ ಬದುಕಿರ್ತಾರೆ. ಅಂಥ ಸಾಧಕರ ಬಗ್ಗೆ ಬರೆದಿದ್ದೀನಿ. ಅದಕ್ಕಾಗಿಯೇ ನಾನು ಬದುಕು ಬದಲಾಯಿತು ಅಂತ ಹೇಳಿದ್ದು. ವೀರಲೋಕ ಮತ್ತು ನನ್ನ ನಂಟು ಬಹಳ ಹಳೆಯದು. ಹಾಗಾಗಿ ಇದು ಮೂರನೇ ಕೃತಿ ನಂದು ಈ ಪ್ರಕಾಶನ ಸಂಸ್ಥೆಯಿಂದ ನಿಮ್ಮ ಮುಂದೆ ಬರ್ತಾ ಇದೆ. Veerakaputra Srinivas ಅವ್ರಿಗೂ ಪ್ರಕಾಶನ ಸಂಸ್ಥೆ ಎಲ್ಲರಿಗೂ ನನ್ನ ಸಮಸ್ತ ಅಜಸ್ರ ಧನ್ಯವಾದಗಳನ್ನ ಹೇಳ್ತೀನಿ.